Hello friends, welcome back to my channel. Ration ಕಾರ್ಡಲ್ಲಿ ಹೆಸರು ಸೇರಿಸೋದಕ್ಕೆ ಅಥವಾ ಡಿಲೀಟ್ ಮಾಡೋದಕ್ಕೆ, ಒಟ್ಟಾರೆಯಾಗಿ ration card ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಮತ್ತೊಮ್ಮೆ ಅವಕಾಶನ ಕಲ್ಪಿಸಿದ್ದಾರೆ. ನಾಳೆನೇ ಕೊನೆ ದಿನಾಂಕ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಟೈಮ್ ಇರುತ್ತೆ ಮತ್ತು ಏನೇನು ತಿದ್ದುಪಡಿ ಮಾಡಿಸ್ಬೋದು, ಹೊಸ ration card apply ಮಾಡ್ಬೋದಾ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಗ್ಯಾರಂಟಿ ಯೋಜನೆಗಳ ಬಗ್ಗೆ, KSOU ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಗಳನ್ನ ಆಗಾಗ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ration card ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ನಾಳೆವರೆಗೂ ಆಗಸ್ಟ್ 10ನೇ ತಾರೀಕುವರೆಗೂ ಸಹ ನಿಮಗೆ ಟೈಮ್ ಇರುತ್ತೆ. ನಿಮ್ಮ ಹತ್ತಿರದ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1ಗಳಲ್ಲಿ ನೀವು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಕೋಬಹುದು. ತಿದ್ದುಪಡಿ ಅಂದರೆ ಯಾವ್ದ್ಯಾವುದು, ಏನೇನು ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ನೋಡೋದಾದರೆ, ನಿಮ್ಮ ನೇಮ್ನ ತಿದ್ದುಪಡಿ ಮಾಡಿಸ್ಕೊಳ್ಳೋದು ಹೇಗೆ ಅಂದರೆ, ಈಗ ನಿಮ್ಮ ಆಧಾರ್ ಕಾರ್ಡಲ್ಲಿ, ರೇಷನ್ ಕಾರ್ಡಲ್ಲಿ ಮತ್ತು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಒಂದೇ ಥರ ನೇಮ್ ಇರಬೇಕು ಅನ್ನೋದು ಒಂದು ರೂಲ್ಸ್ ಇದೆ. ಇನ್ ಕೇಸ್ ನಿಮ್ಮ ಅದರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತು, ಆಧಾರ್ ಕಾರ್ಡಲ್ಲಿ ಬೇರೆ ಥರ ಇದೆ ಮತ್ತು ನಿಮ್ಮ ರೇಷನ್ ಕಾರ್ಡಲ್ಲಿ ಬೇರೆ ಥರ ಇದೆ ಅಂದರೆ ನೀವು ತಿದ್ದುಪಡಿ ಮಾಡಿಸ್ಕೋಬೋದು. ಹೇಗೆ ಅಂದರೆ, ಉದಾಹರಣೆಗೆ ನನ್ನ ಹೆಸರು ದಿವ್ಯಾ ಕೆ, ನನ್ನ ಆಧಾರ್ ಕಾರ್ಡಲ್ಲಿ ದಿವ್ಯಾ ಕೆ ಅಂತ ಇದೆ ಮತ್ತು ನನ್ನ ರೇಷನ್ ಕಾರ್ಡಲ್ಲಿ ಹಸ್ಬೆಂಡ್ ಮನೆಗೆ ಮಾಡಿಸ್ಕೊಂಡಿದ್ದೀನಿ ಅಂತ ನಾನು ದಿವ್ಯಾ ಆನಂದ್ ಅಂತ ಇಟ್ಕೊಂಡಿದ್ರೆ ಅಥವಾ ದಿವ್ಯಾ ಅಂತ ಇತ್ತು ಅಂದರೆ ನೀವು ಅದನ್ನು ಎಡಿಟ್ ಮಾಡಿಸ್ಕೋಬೇಕು. ನಿಮ್ಮ ಆಧಾರ್ ಕಾರ್ಡಲ್ಲಿ ಹೇಗಿರುತ್ತೋ ಅದನ್ನೇ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಮುಖ್ಯವಾಗಿ ನೀವೇನಾದರೂ ಓದಿದರೆ ನಿಮ್ಮ ಸ್ಕೂಲ್ ಸರ್ಟಿಫಿಕೇಟ್ ಹೆಂಗಿದೆಯೋ ಎಲ್ಲದರಲ್ಲೂ ಅದೇ ಥರ ಮೇಂಟೈನ್ ಮಾಡ್ಕೊಂಡು ಹೋಗಿ. SLC marks ಕಾರ್ಡಲ್ಲಿ ಯಾವ ಥರ ಇರುತ್ತೋ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಎಲ್ಲದರಲ್ಲೂ ಸೇಮ್ ಮೇಂಟೈನ್ ಮಾಡ್ಕೊಂಡು ಹೋಗೋದು ಬೆಸ್ಟು. ನೆಕ್ಸ್ಟ್ ನಿಮ್ಮ ಹೆಸರುಗಳನ್ನ ಸೇರ್ಪಡೆ ಮಾಡೋದು. ಹೊಸದಾಗಿ ಮದುವೆ ಆಗಿರುತ್ತಲ್ಲ ಅಂಥವ್ರು ಏನಾದರೂ ಹೆಸರು ಸೇರ್ಪಡೆ ಮಾಡೋದಿದ್ರೆ ಅಥವಾ ಚಿಕ್ಕ ಮಕ್ಕಳು ಇದ್ದರು ಅಂದರೆ ಮನೇಲಿ ಅಂಥವ್ರ ಹೆಸರನ್ನ ನೀವು ಸೇರ್ಪಡೆನ ಮಾಡಬಹುದು. 6 ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಇದ್ದರು ಅಂದರೆ ನಿಮಗೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಇದು ಕಂಪಲ್ಸರಿ. ಮತ್ತು ಹೆಸರನ್ನ ಡಿಲೀಟ್ ಮಾಡಿಸೋದು, ಮದುವೆ ಆಗಿರೋ ಹೆಣ್ಮಕ್ಳದ ಹೆಸರು ಡಿಲೀಟ್ ಮಾಡಿಸೋದು ಅಥವಾ ಯಾರಾದರೂ ಡೆತ್ ಆಗಿದ್ರು ಅಂದರೆ ಅವ್ರ ಹೆಸರನ್ನ ಡಿಲೀಟ್ ಮಾಡಿಸೋದಕ್ಕೆ ನಿಮಗೆ ಅವಕಾಶ ಇರುತ್ತೆ. ನೆಕ್ಸ್ಟು ಅಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು. ನೀವು ಬಾಡಿಗೆ ಮನೇಲಿದ್ದು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋದರೆ ಅಡ್ರೆಸ್ನ ಚೇಂಜ್ ಮಾಡ್ಕೋಬಹುದು. ರೇಷನ್ ಕಾರ್ಡಲ್ಲಿರೋ ಫೋಟೋ ಚೇಂಜ್ ಮಾಡ್ಕೋಬೋದು ಅನ್ನೋ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತು ಕುಟುಂಬದ ಯಜಮಾನಿ ಹೆಸರು ಬದಲಾವಣೆ ಅಂದರೆ ಗೃಹಲಕ್ಷ್ಮಿ ಹಣ ಪಡೆಯೋದಕ್ಕೆ ತುಂಬಾ ಇಂಪಾರ್ಟೆಂಟು. ಕುಟುಂಬದ ಮುಖ್ಯಸ್ಥರು ತಂದೆ ಆಗಿದ್ದರೆ ಅಥವಾ ಅದನ್ನು ಗಂಡ ಯಾರಾದರೂ ಇದ್ದರೆ ಅದನ್ನು ಲೇಡೀಸ್ಗೆ ಬದಲಾಯಿಸ್ಕೊಳ್ಳೋದು, ಈ ರೀತಿ ತಿದ್ದುಪಡಿ. ನೆಕ್ಸ್ಟು ನೀವು ರೇಷನ್ ಡಿಪೋ ಚೇಂಜ್ ಮಾಡ್ಕೋಬಹುದು. ನಿಮಗೆ ಆ ಡಿಪೋ ಬೇಡ, ಹತ್ತಿರದಲ್ಲಿ ಎಲ್ಲಾದರೂ ಚೇಂಜ್ ಮಾಡ್ಕೋತೀನಿ ಅಂದರೆ ಆ ಥರ ಚೇಂಜ್ ಮಾಡಿಸ್ಕೋಬೋದು. ಮತ್ತು eKYCಗೂ ಕೂಡ ಆಪ್ಷನ್ ಇದೆ. ಯಾರಾದರೂ eKYC ಮಾಡಿಸ್ಕೊಂಡಿಲ್ಲ ಅಂದರೆ ಹೋಗಿ eKYCನ ಮಾಡಿಸ್ಕೋಬಹುದು. ಈ ಎಲ್ಲ ತಿದ್ದುಪಡಿಗೆ ನಿಮಗೆ ಅವಕಾಶ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 9 ಗಂಟೆವರೆಗೂ ಟೈಮ್ ಇರುತ್ತೆ. ಕೆಲವರು 7 ಗಂಟೆ ಅಥವಾ 6 ಗಂಟೆ ಅಂತ ಹೇಳ್ತಾರೆ. ಇಲ್ಲ, ನಿನ್ನೆ ರಾತ್ರಿ ನಾನು ಇದು ಚೆಕ್ ಮಾಡೋಣ ಅಂತ ರಾತ್ರಿ 8:30ವರೆಗೂ ಟ್ರೈ ಮಾಡಿದೆ, ಸರ್ವರ್ ಓಪನ್ ಇತ್ತು. ಕೆಲ್ಸಕ್ಕೆ ಹೋಗೋರು ಅಥವಾ ನಮಗೆ ಬೆಳಗ್ಗೆ ಮಾರ್ನಿಂಗ್ ಟೈಮ್ ಹೋಗೋಕ್ಕಾಗಲ್ಲ ಅನ್ನೋರು ಸಂಜೆ ಕೂಡ ಹೋಗಿ ಮಾಡಿಸ್ಕೋಬಹುದು. ಬಟ್ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1ಗಳಲ್ಲಿ ಮಾತ್ರ ನೀವು ಮಾಡಿಸ್ಕೋಬೇಕಾಗತ್ತೆ. ಮತ್ತು ನೆಕ್ಸ್ಟು ಪಬ್ಲಿಕ್ ಲಾಗಿನಲ್ಲಿ ನೀವು ಲಿಂಕ್ ಓಪನ್ ಇದೆಯಾ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ಕೋಬಹುದು. ಅದು ತುಂಬಾ ಈಸಿ ಆಗುತ್ತೆ. ಕೆಲವು ಸಲ ಗ್ರಾಮ 1ಗೆ ಹೋದರೆ ಅಲ್ಲಿ ಓಪನ್ ಇಲ್ಲ ಅಂತ ವಾಪಸ್ ಕಳಿಸ್ತಾರೆ. ಹಳ್ಳಿ ಕಡೆ ಆದರೆ 2-3 ಕಿಲೋಮೀಟ್ರ್ ಹೋಗ್ಬಿಟ್ಟು ವಾಪಸ್ ಬರೋದು ಕಷ್ಟ ಆಗುತ್ತೆ. ಸೊ ನೀವು ಆನ್ಲೈನಲ್ಲಿ ಮೊಬೈಲ್ನಲ್ಲೇ ಸಿಂಪಲಾಗಿ ಚೆಕ್ ಮಾಡಿಕೊಂಡು ಓಪನ್ ಇದ್ದರೆ ಹೋಗಿ, ಇಲ್ಲಾಂದರೆ ಹೋಗೋದು ಬೇಡ. ಇನ್ನು ಮೈಸೂರು ಯಾವಾಗ ಓಪನ್ ಇರುತ್ತೆ, ಬೆಂಗಳೂರು ಓಪನ್ ಯಾವಾಗ ಇರುತ್ತೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ನೋಡಿ, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 9 ಗಂಟೆವರೆಗೂ ಕರ್ನಾಟಕದ ಎಲ್ಲ ಡಿಸ್ಟಿಕ್ನಲ್ಲೂ ಓಪನ್ ಇರುತ್ತೆ. ಸರ್ವರ್ ಬೇರೆ ಬೇರೆ ಇದ್ರೂ ಕೂಡ ಎಲ್ರಿಗೂ ಅಟ್ ಎ ಟೈಮ್ ಓಪನ್ ಇರುತ್ತೆ. ನೀವು ಯಾವಾಗ ಬೇಕಿದ್ರೂ ಹೋಗಿ ತಿದ್ದುಪಡಿನ ಮಾಡಿಸ್ಕೋಬಹುದು, ಯಾವುದೇ ಜಿಲ್ಲೆ ಆಗಿದ್ರೂ ಹೋಗಿ ತಿದ್ದುಪಡಿನ ಮಾಡಿಸ್ಕೋಬಹುದು. ಇನ್ನು ಪಬ್ಲಿಕ್ ಲಾಗಿನಲ್ಲಿ ಚೆಕ್ ಮಾಡಿದ್ರೆ ಏನು ಬರ್ತಿದೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ನೋಡಿ, ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ರಾತ್ರಿ 8:30 ಆಗಿದೆ. ಈಗ ಲಿಂಕ್ ಓಪನ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಪಬ್ಲಿಕ್ ಲಾಗಿನ್ ಲಿಂಕ್ ಮುಖಾಂತರ ಚೆಕ್ ಮಾಡಿದ್ರೆ ನೋಡಿ ಓಪನ್ ಇದೆ. ರಾತ್ರಿ 9 ಗಂಟೆವರೆಗೂ ಈ ಲಿಂಕ್ ಓಪನ್ ಇರುತ್ತೆ. ಸೊ ಕೆಲ್ಸಕ್ಕೆ ಹೋಗೋರು ಅಥವಾ ನಮ್ಗೆ ಬೇರೆ ಏನೋ ಕೆಲಸ ಇರುತ್ತೆ, ನಾವು ಮಾಡ್ಸೋಕ್ಕಾಗಲ್ಲ ಅಂದವರು ರಾತ್ರಿ 9 ಗಂಟೆವರೆಗೂ ಟೈಮ್ ಇರುತ್ತಲ್ವ, ಆಗ ನೀವು ನಿಮ್ಮ ಹತ್ತಿರದ ಕರ್ನಾಟಕ 1, ಬೆಂಗಳೂರು 1, ಗ್ರಾಮ 1ಗಳನ್ನ ಸಂಪರ್ಕಿಸಿ ಓಪನ್ ಅಂದರೆ ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಕೋಬಹುದು. ಹೋಗೋಕ್ಕಿಂತ ಮುಂಚೆ ಓಪನ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಡಿಸ್ಟಿಕ್ ಅವರು, ನೀವು ಕರ್ನಾಟಕದ ಯಾವುದೇ ಡಿಸ್ಟಿಕ್ಗೆ ಸಂಬಂಧಪಟ್ಟಿರೋರಾಗಿದ್ದರೆ ನಿಮಗೆ ಯಾವಾಗಲೂ ಎಲ್ರಿಗೂ ಕೂಡ ಒಂದೇ ಸರ್ವರ್ ಇರುತ್ತೆ. ಒಂದೇ ಸರ್ವರಲ್ಲಿ ಎಲ್ಲ ಡಿಸ್ಟಿಕ್ನವರು ತಿದ್ದುಪಡಿನ ಮಾಡಿಸ್ಕೋಬಹುದು. ಇದು ಮಾತ್ರ ನಿಮಗೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮ 1ಗಳಲ್ಲಿ ಮಾತ್ರ ಅವಕಾಶ ಇರುತ್ತೆ, ಬೇರೆ ಕಡೆ ಅವಕಾಶ ಇರೋದಿಲ್ಲ. user ID password ಕೂಡ ಅವ್ರ ಹತ್ರನೇ ಇರುತ್ತೆ, ಅವ್ರಿಗೆ ಮಾತ್ರ ಅವ್ರು ಕೊಟ್ಟಿರ್ತಾರೆ. ಅದು ಬಿಟ್ಟು ಸೈಬರ್ ಸೆಂಟರ್ಗಳಲ್ಲಿ ಅಥವಾ ಮೊಬೈಲ್ಗಳಲ್ಲಿ, ಲ್ಯಾಪ್ಟಾಪ್ಗಳಲ್ಲಿ ನಾವೇ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅಥವಾ ಹೊಸ ಅಪ್ಲಿಕೇಶನ್ ಹಾಕೋದಕ್ಕೆ ಅವರು ಈಗ ಬಿಟ್ಟಿಲ್ಲ. ಕೇವಲ ಕರ್ನಾಟಕ 1, ಗ್ರಾಮ 1, ಬೆಂಗಳೂರು 1 ಮತ್ತು user ID password ಕೂಡ ಅವ್ರ ಹತ್ರನೇ ಇರುತ್ತೆ. ಬೆಳಗ್ಗೆ 10ರಿಂದ ಸಂಜೆ 9ರವರೆಗೂ ಟೈಮ್ ಇರುತ್ತೆ. ಇದು ನಿಮ್ಗೆ ಯೂಸ್ಫುಲ್ ಆಗಿತ್ತು ಅನ್ಕೊತೀನಿ. ಹಾಗಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.